ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ನಿಮಗೆ ಗ್ಯಾಸ್ ಸಿಲೆಂಡರ್ 600 ರೂಪಾಯಿಗೆ ಸಿಗಬೇಕು ಅಂದರೆ ಈಗಾಗಲೇ ಸರ್ಕಾರದಿಂದ ಅಧಿಕೃತವಾಗಿ ಈ ಅರ್ಜಿಯನ್ನು ಸ್ವೀಕಾರ ಮಾಡ್ತಿದ್ದಾರೆ. ನೀವು ಕೂಡ ಈ ಒಂದು ಯೋಜನೆಗೆ ಅರ್ಜಿ ಹಾಕಿದ್ರೆ ನಿಮಗೂ ಕೂಡ ಏನಾಗುತ್ತೆ ಅಂದರೆ ಗ್ಯಾಸ್ ಸಿಲೆಂಡರ್ 600 ರೂಪಾಯಿಗೆ ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ಏನಂದ್ರೆ ನಿಮಗೆ ಉಚಿತವಾಗಿ ಗ್ಯಾಸ್ ಸ್ಟವ್ ಕೂಡ ಸಿಗುತ್ತೆ. ಅದಕ್ಕೆ ಯಾವುದೇ ರೀತಿಯಾದಂತಹ ದುಡ್ಡು ಕೂಡ ಅವರು ತಗೊಳ್ಳೋದಿಲ್ಲ. ಗ್ಯಾಸ್ ಸ್ಟವ್, ಸಿಲಿಂಡರ್ ಮತ್ತೆ ರೆಗ್ಯುಲೇಟರ್ ಕೂಡ ಇದ್ರ ಜೋಡಿ ನಿಮಗೆ ಫ್ರೀ ಆಗಿ ಸಿಗುತ್ತೆ. ಸೊ ಇದು ಯಾವ ಯೋಜನೆ ಅಂದ್ರೆ Pradhan mantri ujjwal yojana. ಸೊ Pradhan mantri ujjwal yojana ಅಡಿಯಲ್ಲಿ ನಿಮಗೆ ಗ್ಯಾಸ್ ಸ್ಟವ್ ಮತ್ತೆ ಸಿಲಿಂಡರ್ ಅಂಡ್ ರೆಗ್ಯುಲೇಟರ್ ಮೂರು ಕೂಡ ಉಚಿತವಾಗಿ ಸಿಗುತ್ತೆ. ಸೊ ಫಸ್ಟ್ ಟೈಮ್ ಏನು ಸಿಲಿಂಡರ್ ನಿಮಗೆ ಉಚಿತವಾಗಿ ನೀಡ್ತಾರೆ. ಸೊ ನೆಕ್ಸ್ಟ್ ಟೈಮ್ ನಾವು ಏನ್ ಮಾಡ್ಬೇಕಂದ್ರೆ ನಿಮಗೆ 600 ರೂಪಾಯಿಗೆ ನಿಮಗೆ ಸಿಲಿಂಡರ್ ಕೂಡ ಸಿಗುತ್ತೆ. ಹೌದಾ? ಈ ಯೋಜನೆಗೆ ಯಾರೆಲ್ಲ ಅರ್ಹರು ಮತ್ತು ಅನರ್ಹರು, ಹಾಗೆ ಇದಕ್ಕೆ ಯೋಜನೆಗೆ ನೀವು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಯಾವ ವೆಬ್ಸೈಟ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು, ಹಾಗೆ ದಾಖಲಾತಿಗಳು ಕೂಡ ಏನೆಲ್ಲ ಬೇಕು ಅನ್ನೋದನ್ನ ನಾನು ವಿಡಿಯೋದಲ್ಲಿ ನಿಮಗೆ ಮಾಹಿತಿ ನೀಡ್ತೀನಿ. ನೀವೇನಾದ್ರೂ ನಮ್ಮ ಯೂಟ್ಯೂಬ್ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೇಲೆ ಕಾಣುವ ಬೆಲ್ ಐಕನ್ನು ಸಹ ಕ್ಲಿಕ್ ಮಾಡಿ. ಹೌದು ಸ್ನೇಹಿತರೆ, Pradhan mantri ujjwal yojana ಅಡಿಯಲ್ಲಿ ಇನ್ನು ಯಾವ ಫಲಾನುಭವಿಗಳಿಗೆ ಅಂದ್ರೆ ಮಹಿಳೆಯರಿಗೆ ಇನ್ನು ಯಾರು ಗ್ಯಾಸ್ ಸಿಲಿಂಡರ್ ತಗೊಂಡಿಲ್ಲ ಅಂತವ್ರು ಏನ್ ಮಾಡ್ಬೋದು ಅಂದ್ರೆ ಇವಾಗ ಅರ್ಜಿ ಪ್ರಾರಂಭವಾಗಿದೆ, ನೀವು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಆದ್ರೆ ಇದಕ್ಕೆ ಏನೆಲ್ಲ ಅರ್ಹತೆ ಇರ್ಬೇಕಂದ್ರೆ ನಿಮ್ಮ ಕುಟುಂಬದವರು ಅಂದ್ರೆ ನೀವು ಯಾವ ಮನೆಯಲ್ಲಿದ್ದೀರೋ ನಿಮ್ಮ ರೇಷನ್ ಕಾರ್ಡ್ನಲ್ಲಿರುವಂತಹ ಮೆಂಬರ್ಸ್ ಯಾರು ಕೂಡ ಈ ಯೋಜನೆ ಅಡಿಯಲ್ಲಿ ಮೊದಲೇ ಗ್ಯಾಸ್ ತಗೊಂಡಿರ್ಬೋದು. ಸೊ ಈಗಾಗಲೇ ಈ ಯೋಜನೆ ಅಡಿಯಲ್ಲಿ 2 ಸಾರಿ ಈ ಯೋಜನೆ ಅಡಿಯಲ್ಲಿ ಅರ್ಜಿಗಳನ್ನು ಸಲ್ಲಿಸಿ ಬಹಳಷ್ಟು ಜನ ಏನ್ ಮಾಡಿದ್ದಾರೆ ಅಂದ್ರೆ ಗ್ಯಾಸ್ ಸಿಲಿಂಡರ್ ತಗೊಂಡಿದ್ದಾರೆ. ಸೊ ಈ ಯೋಜನೆ ಅಡಿಯಲ್ಲಿ ಈಗಾಗಲೇ ನಿಮ್ಮ ಮನೆಯಲ್ಲಿ ಗ್ಯಾಸ್ ಇದ್ರೆ ನೀವು ಮತ್ತೆ ಇದಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರೋದಿಲ್ಲ. ಒಂದೇ ಬಾರಿ ಇದಕ್ಕೆ ಏನ್ ಇರುತ್ತೆ ಅಂದ್ರೆ ಅವಕಾಶ ಇರುತ್ತೆ. ಸೊ ನಿಮ್ಮ ಮನೆಯಲ್ಲಿ ಯಾರು ಕೂಡ ಗ್ಯಾಸ್ ತಗೊಂಡಿಲ್ಲ, ನೀವು ಇನ್ನ ನಿಮ್ಮ ಮನೆಯಲ್ಲಿ ಗ್ಯಾಸ್ ಇಲ್ಲ ಅಂದ್ರೆ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗುತ್ತೆ. Pradhan mantri ujjwal yojana ಅಡಿಯಲ್ಲಿ ನಿಮ್ಮ ಮನೆಯಲ್ಲಿ ಗ್ಯಾಸ್ ಇಲ್ಲ ಅಂದ್ರೆ ಮಾತ್ರ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದಕ್ಕೆ ಮಹಿಳೆಯರಿಗೆ ಈ ಗ್ಯಾಸ್ ಸಿಲಿಂಡರ್ನ ಉಚಿತವಾಗಿ ನೀಡ್ತಾರೆ. ಸೊ ಇದಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕಂದ್ರೆ ಆಧಾರ್ ಕಾರ್ಡ್ ನಿಮ್ದು ಮತ್ತೆ ನಿಮ್ಮ ಕುಟುಂಬದವರದ್ದು ಎಲ್ರದ್ದು ಕೂಡ ಆಧಾರ್ ಕಾರ್ಡನ್ನ ಕೇಳ್ತಾರೆ. ಯಾಕಂದ್ರೆ ಮೊದಲೇ ಏನಾದ್ರೂ ಗ್ಯಾಸ್ ನೀವು ತಗೊಂಡಿದ್ದೀರಾ ಅಂತ ಆಧಾರ್ ಕಾರ್ಡ್ ಮುಖಾಂತರ ಗೊತ್ತಾಗಿರುತ್ತೆ. ಸೊ ಅದಕ್ಕೆ ಆಧಾರ್ ಕಾರ್ಡ್ ಮತ್ತೊಮ್ಮೆ ಕೇಳ್ತಾರೆ. ಹಾಗೆ ನಿಮ್ಮ ಫೋಟೋ ಕೂಡ ಬೇಕು. And bank account passbook xerox. ಇದು ಯಾಕೆ ಬೇಕಪ್ಪ ಅಂದ್ರೆ ನಿಮ್ಗೆ ಏನಪ್ಪಾ ಅಂದ್ರೆ ನೀವು ನಿಮ್ದು ಗ್ಯಾಸ್ ಸಿಲಿಂಡರ್ ಖಾಲಿ ಆದಾಗ ತುಂಬ್ಸೋಕೋದಾಗ ಏನಂದ್ರೆ 900 ರೂಪಾಯಿ ಇಸ್ಕೊಂತಾರೆ. ಸೊ ಇವರು 900 ರೂಪಾಯಿಗೆ ನಿಮಗೆ ಗ್ಯಾಸ್ ಕೊಟ್ಟು ನೆಕ್ಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಈ ಬ್ಯಾಂಕ್ ಪಾಸ್ಬುಕ್ ಇಸ್ಕೊಂಡಿರ್ತಾರಲ್ವ, ಈ ಅಕೌಂಟ್ಗೆ ನಿಮ್ಗೆ ಸಬ್ಸಿಡಿ ಮೂಲಕ 300 ರೂಪಾಯಿ ವಾಪಸ್ ಹಾಕ್ತಾರೆ. ಸೊ ನಿಮ್ಗೆ ಗ್ಯಾಸ್ ಸಿಲಿಂಡರ್ 600 ರೂಪಾಯಿಗೆ ಸಿಗುತ್ತೆ. ಈ 300 ರೂಪಾಯಿ ಗ್ಯಾಸ್ ಸಿಲಿಂಡರ್ ಅಮೌಂಟ್ ಸಬ್ಸಿಡಿ ಹಾಕೋಕ್ಕೋಸ್ಕರ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಕೂಡ ಇಸ್ಕೊಂತಾರೆ. ಸೊ ಇದನ್ನೆಲ್ಲ ನೀವು ಎಲ್ಲಿ ಕೊಡ್ಬೇಕಂದ್ರೆ ನಿಮ್ಮ ಹೋಬಳಿಗೆ ಹೋಗಿ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ಅಲ್ಲಿ ಗ್ಯಾಸ್ ಆಫೀಸ್ ಇರುತ್ತೆ. ಗ್ಯಾಸ್ ಆಫೀಸಲ್ಲಿ ಏಜೆಂಟ್ಗಳಿಗೆ ಏನು ನಾವು ಈ ರೀತಿ Pradhan mantri ujjwal yojana ಅಡಿಯಲ್ಲಿ ನಾವು ಗ್ಯಾಸ್ ಕನೆಕ್ಷನ್ ಮಾಡಿಸ್ಕೋಬೇಕು, ಗ್ಯಾಸ್ ನಮಗೆ ಫ್ರೀ ಆಗಿ ಬೇಕು ಅಂತ ಆದ್ರೆ ಅವರು ನಿಮ್ಗೆ ಕೆಲವಷ್ಟು ನಾ ಹೇಳಿದಂತ ದಾಖಲಾತಿಗಳು ಇಸ್ಕೋತಾರೆ. ಅವು ಎಲ್ಲ ಜೆರಾಕ್ಸ್ನ ನೀವು ಕೊಟ್ರೆ ಒಂದು ತಿಂಗಳೊಳಗಾಗಿ ನಿಮ್ಗೆ ಏನು Pradhan mantri ujjwal yojana ಅಡಿಯಲ್ಲಿ ಗ್ಯಾಸ್ ಕನೆಕ್ಷನ್ ಮಾಡಿಸ್ಕೋಬಹುದು, ಫ್ರೀ ಆಗಿನೇ ನಿಮ್ಗೆ ಆಗುತ್ತೆ. ಸ್ವಲ್ಪ ದಿನ ಏನಾಗುತ್ತೆ ಅಂದ್ರೆ ನೀವು ಅರ್ಜಿ ಸಲ್ಲಿಸಿದ ಮೇಲೆ ಅದು ವೆರಿಫೈಡ್ ಆದ್ಮೇಲೆ ಅವರೇ ನಿಮ್ಗೆ ಕಾಲ್ ಮಾಡಿ ತಿಳಿಸ್ತಾರೆ. ಸೊ ನಿಮ್ದು ಗ್ಯಾಸ್ ಈ ರೀತಿ ಬಂದಿದೆ, ನೀವು ಏನ್ ಅರ್ಜಿ ಸಲ್ಲಿಸಿದ್ರೆ ಅದನ್ನ ತಗೊಂಡು ಬಂದು ಗ್ಯಾಸ್ ತಗೊಂಡೋಗಿ ಅಂತ ಅವರೇ ಕಾಲ್ ಮಾಡ್ತಾರೆ. ಅಂಡ್ ನೀವೇನಾದ್ರೂ ಇನ್ನೂ ಈ Pradhan mantri ujjwal yojana ಅಡಿಯಲ್ಲಿ ಗ್ಯಾಸ್ ಕನೆಕ್ಷನ್ ಮಾಡಿಸ್ಕೊಂಡಿಲ್ಲ, ನಿಮ್ಮ ಮನೆಯಲ್ಲಿ ಯಾರೂ ಕೂಡ ಈ ಯೋಜನೆ ಅಡಿಯಲ್ಲಿ ಲಾಭ ಪಡೆದಿಲ್ಲ ಅಂದ್ರೆ ನೀವು ಕೂಡ ಈ ಅರ್ಜಿಯನ್ನು ಸಲ್ಲಿಸಬಹುದು. ಈಗಾಗಲೇ ಬಹಳಷ್ಟು ಮಹಿಳೆಯರು 2 ಸಾರಿ ಈ ಗ್ಯಾಸ್ನ ವಿತರಣೆ ಮಾಡಿದ್ದಾರೆ. ಸೊ ಆಗ್ಲೇ ಬಹಳಷ್ಟು ಜನಕ್ಕೆ ಈ ಗ್ಯಾಸ್ ಕನೆಕ್ಷನ್ ಕೂಡ ಮಾಡಿಸ್ಕೊಂಡಿದ್ದಾರೆ. ನಿಮ್ಗೆ ಆಗ್ಲೇ ಗೊತ್ತಿರ್ಬೋದು, ನಿಮ್ಮ ಮನೆ ಸೈಡ್ ಯಾರಾದ್ರೂ ಈ ಗ್ಯಾಸ್ ಕೂಡ ತಗೊಂಡಿರ್ಬೋದು. ನೀವೇನಾದ್ರೂ ಅರ್ಜಿ ಸಲ್ಲಿಸಿಲ್ಲ, ನಿಮ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಗೊತ್ತಾಗಿಲ್ಲ ಅಂದ್ರೆ ಈ ವಿಡಿಯೋನ ನೀವು ಪೂರ್ಣವಾಗಿ ನೋಡಿ ತಿಳ್ಕೊಂಡು ನೀವು ಕೂಡ ಹೋಗಿ ಗ್ಯಾಸ್ ಆಫೀಸಲ್ಲಿ ಅರ್ಜಿಯನ್ನು ಸಲ್ಲಿಸಿ. ವಿಡಿಯೋ ನಿಮ್ಗೆ ಉಪಯುಕ್ತ ಆದ್ರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಮತ್ತೆ ಎಲ್ರಿಗೂ ಶೇರ್ ಮಾಡಿ. ಸೊ ಇದರಿಂದ ಏನಾಗುತ್ತೆ, ಅವ್ರಿಗೂ ಕೂಡ ಈ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಅಂಡ್ ವಿಡಿಯೋ ಲೈಕ್ ಆದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಲೈಕ್.